Hi, welcome back to my YouTube channel. ಇವತ್ತು ದಾವಣಗೆರೆ ಬೆಣ್ಣೆ ದೋಸೆನ, ಬೆಣ್ಣೆ ದೋಸೆ ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ರೇಷನ್ ಅಕ್ಕಿಲಿ ನಾನು 2 ಕಪ್ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ನಾವು 3 ಜನ ಇದ್ದೀವಿ. 3 ಜನಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಬೋದು. ಇದು ಇಡ್ಲಿ ರೈಸು. ಇಡ್ಲಿ ರೈಸು ಅರ್ಧ ಕಪ್ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಉದ್ದಿನಬೇಳೆ ಮತ್ತು ಒಂದು 1/4 ಟೀ ಚಮಚದಷ್ಟು ಮೆಂತ್ಯ ಮತ್ತು ಮಂಡಕ್ಕಿ ತೊಗೋಬೇಕು, ಸಪ್ಪೆ ಮಂಡಕ್ಕಿ ಆಯಿತಾ. ಮಂಡಕ್ಕಿ ಬಂದು ಉಪ್ಪಿರೋದು ಸಿಗುತ್ತೆ, ಅದು ಬೇಡ. ಪ್ಲೈನ್ ಫುಲ್ ಉಪ್ಪು ಕಡಿಮೆ ಇರುತ್ತಲ್ಲ ಅದು ಚೆನ್ನಾಗಿ ಸೋಕ್ ಮಾಡಿ ಇಟ್ಕೊಬೇಕು. ಒಂದು 8 ಅವರ್ಸ್ ಚೆನ್ನಾಗಿ ನೆನೆಸ್ಕೊಳ್ಳಿ. ನೀಟಾಗಿ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿಲ್ಲ ಅಂದರೆ ದೋಸೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಮಂಡಕ್ಕಿನ ಮತ್ತು ಮೈದಾ ಹಿಟ್ಟು ಇದೆಲ್ಲ, ಮೈದಾ ಹಿಟ್ಟು ಬಂದು ನಾವು ಲಾಸ್ಟ್ ಹಿಟ್ಟೆಲ್ಲ ರುಬ್ಬಾದ್ಮೇಲೆ ಮಿಕ್ಸ್ ಮಾಡಬೇಕು. ಮತ್ತು ಅಕ್ಕಿ ಮತ್ತು ಎಲ್ಲ ನೆನೆಸಿ ಚೆನ್ನಾಗಿ ತೊಳೆದಿದ್ದನ್ನೆಲ್ಲ ನೆನೆಸಿ ಎತ್ತಿಟ್ಟಿದ್ದೆ. 8 ಅವರ್ಸ್ ಆಗಿತ್ತು. ಇವಾಗ ರುಬ್ಬೋಕೆ ಸ್ವಲ್ಪ ಹೊತ್ತಲ್ವ, ಹಾಗಾಗಿ ನಾನು ಮಂಡಕ್ಕಿನ ಚೆನ್ನಾಗಿ ತೊಳೆದು ನೆನೆಸ್ತಾ ಇದ್ದೀನಿ. ನೆನೆಯಕ್ಕೆ ಬಿಟ್ಬಿಡಿ, ಅದರ ಪಾಡಿಗೆ ಅದೆಲ್ಲ ನೀರೆಲ್ಲ ಹೀರ್ಕೊಳ್ಳುತ್ತೆ. ಯಾಕಪ್ಪ ಅದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ ಪುರಿ ಎಲ್ಲ ಮೇಲ್ಗಡೆನೇ ಉಳ್ಕೊಂಡ್ಬಿಡುತ್ತೆ ನೀರಲ್ಲಿ ಹಾಕಿದಾಗ. ಆಗ ಕೆಲವೊಂದು ನೆಂದಿರುತ್ತೆ, ಕೆಲವೊಂದು ನೆಂದಿರಲ್ಲ. ಆಮೇಲೆ ದೋಸೆ ಹಿಟ್ಟು ರುಬ್ಬಬೇಕಾದ್ರೆ ನಾವು ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬಬೇಕು. ಜಾಸ್ತಿ ಹಾಕ್ಕೊಂಡು ರುಬ್ಬಿಟ್ರೆ ಹಿಟ್ಟು ತುಂಬ ಬಿಸಿ ಬಂದ್ಬಿಡುತ್ತೆ. ಬಿಸಿ ಬಂದರೆ ಚೆನ್ನಾಗಿರಲ್ಲ ಹಿಟ್ಟು. ಆಮೇಲೆ ನೀರು ಹಾಕ್ಕೊಂಡು ರುಬ್ಬಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಬಿ. ಫುಲ್ ಪ್ಲೈನ್, ಒಂದು ಸ್ವಲ್ಪನೂ ತರಿ ತರಿ ಇರಬಾರ್ದು, ಅಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇಷ್ಟು ನುಣ್ಣಗಾಗಬೇಕು. ಆ ಥರ ನುಣ್ಣಗೆ ರುಬ್ಕೊಂಡು ನಾನು ಇವಾಗ ಒಂದು 3ರಿಂದ 4 ಸಲ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮಂಡಕ್ಕಿನ ಬಂದು ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ, ಅವು ಯಾಕಂದರೆ ಮಿಕ್ಸ್ ಮಾಡ್ಕೊತೀವಲ್ವ, ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ. ಒಂದು 3ರಿಂದ 4 ಟ್ರಿಪ್ ಹಾಕಿ ರುಬ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ರುಬ್ಬಿ, ಜಾಸ್ತಿ ಹಾಕ್ಕೊಂಡು ರುಬ್ಬಿಡಿ. ಮಿಕ್ಸಿನೂ ತುಂಬ ಬಿಸಿ ಆಗಿಬಿಡುತ್ತೆ, ಆವಾಗ ಹಿಟ್ಟು ಹಾಳಾಗುತ್ತೆ. ಈಗ ನಾನು ಹಿಟ್ಟೆಲ್ಲ ರುಬ್ಕೊತಾ ಇದ್ದೀನಿ. ಹಿಂಗೆ ಪ್ರತಿ ಸಲನೂ ನೀವು ಚೆಕ್ ಮಾಡಲೇಬೇಕಾಗುತ್ತೆ, ಹಿಟ್ಟು ನುಣ್ಣಗೆ ಹಾಕಿದೆಯೋ ಇಲ್ವೋ ಅಂತ. ಕಣ್ಣಲ್ಲಿ ನೋಡಿದಾಗ ನುಣ್ಣಗಾಗಿದೆ ಅಂತ ಅನಿಸುತ್ತೆ, ಕೆಲವೊಂದು ಸಲ ನುಣ್ಣಗಾಗಿರಲ್ಲ, ಹಾಗಾಗಿ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋನ ಮಾಡಿ ತುಂಬ ದಿವಸ ಆಯಿತು, ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು, ಹಾಗಾಗಿ ಗಂಟ್ಲು ತುಂಬಾ ಹಾಳಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಲೇಟ್ ಆಯಿತು, ಸಿಕ್ಕಾಪಟ್ಟೆ ಲೇಟಾಗೋಯಿತು ವಾಯ್ಸ್ ಓವರ್ ಕೊಡೋದು.
ಇವಾಗ ಮಂಡಕ್ಕಿನ ಚೆನ್ನಾಗಿ ಹಿಂಡಿ ನೀರೆಲ್ಲ ತೆಗೆದು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಲಾಸ್ಟ್ ಬ್ಯಾಚು, ರೈಸ್ ಜೊತೆನೇ ಹಾಕ್ಕೊತಾ ಇದ್ದೀನಿ. ರೈಸ್ ಅಂದರೆ ನೆನೆಸಿಟ್ಟಿದ್ವಲ್ಲ ರುಬ್ಬಕ್ಕೆ ಅಂತ, ಅದ್ರ ಜೊತೆನೇ ಹಾಕಿ ರುಬ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನೇ ಹಾಕಬೇಕು. ಸೋಡಾ ಬೇಕು ಅಂದರೆ ನೀವು ಹಾಕ್ಕೊಬೋದು. ಉದಕ್ ಅಂದರೆ ಹಿಟ್ಟು ಫರ್ಮೆಂಟೇಷನ್ ಆಗಲ್ಲ ನೀಟಾಗಿ ಅನ್ನೋರು ಹಿಟ್ಟಿಗೆ ಸೋಡಾ ಹಾಕ್ಕೊಬೋದು ಬೇಕು ಅಂದರೆ. ಬೇಡ ಅಂದರೆ ಅದು ಆಪ್ಷನಲು ಕಂಪ್ಲೀಟಾಗಿ. ಏನಂದರೆ ಕೆಲವ್ರ ಮನೇಲಿ ಹಿಟ್ಟು ಉದುಕ್ ಬರಲ್ಲ. ನಾನು ಹಾಕಿಲ್ಲ ಈ ಸಲ, ಯಾಕಂದರೆ ಬಿಸಿಲು ಚೆನ್ನಾಗಿ ಬೀಳೋ ಟೈಮಲ್ಲಿ ಚೆನ್ನಾಗಿ ಉದುಕ್ ಬರುತ್ತೆ. ಇವಾಗ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಹಾಕಿ ನೀಟಾಗಿ ಒಂದು ಸ್ವಲ್ಪನೂ ಗಂಟಿಲ್ದಂಗೆ ನೀಟಾಗಿ ಕಲಸಿಟ್ಬಿಡಿ. ಕಲಸಿ ಓವರ್ ನೈಟ್ ಬಿಟ್ಟರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ ಹಿಟ್ಟು. ಅದು ಚೆನ್ನಾಗಿ ಉದುಕ್ ಬಂದಿರುತ್ತೆ ಮೇಲ್ಗಡೆಗೆ. ಆವಾಗ ನೀಟಾಗಿ ದೋಸೆ ಚೆನ್ನಾಗಿ ಸಾಫ್ಟಾಗಿ ಫ್ಲಫಿಯಾಗಿ ಚೆನ್ನಾಗಿರುತ್ತೆ ದೋಸೆ. ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಸ್ವಲ್ಪನೂ ಗಂಟಿರಬಾರ್ದು. ಅಂದರೆ ಮೈದಾ ಹಿಟ್ಟು ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಫುಲ್ಲಾಗಿ ಅಂದರೆ ಒಂದು ಸ್ಪೂನಷ್ಟು ಹಾಕಲೇಬೇಕಾಗತ್ತೆ. ಹಾಗಾದರೆ ಮಾತ್ರನೇ ದೋಸೆ ಹಿಟ್ಟು ಚೆನ್ನಾಗಿ ಬರೋದು. Thanks for watching. Next ವೀಡಿಯೋದಲ್ಲಿ ಕೆಂಪು ಚಟ್ನಿ ಹೇಗೆ ಮಾಡೋದು ನೋಡೋಣ.